ಜನಸಂಪರ್ಕ ಸಭೆಗಳಲ್ಲಿ ಸಾರ್ವಜನಿಕರು ಮತ್ತು ರೈತರು, ಕಾರ್ಮಿಕರು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಡಿ ಎಂದು ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ವರುಣಾ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ಆಶ್ರಯ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಜನಸಂಪರ್ಕ ಸಭೆಗಳಲ್ಲಿ ನೀಡಿರುವ ಮನವಿಗಳನ್ನು ಒಂದು ತಿಂಗಳ ಒಳಗೆ ಸಮಸ್ಯೆಗಳನ್ನು ಪರಿಶೀಲಿಸಿ ಬಗೆಹರಿಸಬೇಕು ಎಂದು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದರು. ಅವರು ಮೈಸೂರು ಜಿಲ್ಲಾ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಚಿಕ್ಕೇಗೌಡನಹುಂಡಿ ಗ್ರಾಮದಲ್ಲಿ ಸಾರ್ವಜನಿಕ ಶೌಚಾಲಯ ಉದ್ಘಾಟನೆ ಹಾಗೂ ಜನಸಂಪರ್ಕ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಸಾರ್ವಜನಿಕರ ಮನವಿಗಳನ್ನು ಸ್ವೀಕರಿಸಿ ಅವರು ಮಾತನಾಡಿದರು.
ನೋಡ್ರಿ, ಮೊದಲು ಮರ್ಸೆ ಕಡೆಯಿಂದ ಹೊರಟೋಗ್ತಾ ಇದೆ ಆ ಬಸ್. ಮೊದಲಿಂದ ಈ ಕಡೆನೇ ಬರೋಂಗ್ ಮಾಡಿ ಅದನ್ನ.
ಸರ್, ಅವ್ರು ಕೊಡಲ್ಲ.
ಇಲ್ಲಿ ಬರೋ ಎರಡು ಬಸ್ ಓವರ್ ಕ್ರೌಡ್ ಆಗಿದೆ. ಓವರ್ ಕ್ರೌಡ್ ಆದ್ರೆ ಇನ್ನೊಂದು ಬಸ್ ಹಾಕ್ಸಿ, ನೀವು DCಗೆ ಹೇಳಿ.
ಅವರು ದೇವಲಾಪುರದಿಂದ ವಾಪಸ್ ಒಂದು ಗಾಡಿ ಎಲ್ಲ ಫುಲ್ ಲೋಡ್ ಆ ಕಡೆ
ದೇವಲಾಪುರದ ವಾಪಸ್
ವಾಪಸ್ ಒಂದು ಜೋಲಾಪುರ ಕನೆಕ್ಟ್, ನಮ್ಮೂರ್ ಕನೆಕ್ಟ್, ಹೊಸಳ್ಳಿ ಬಂಡಿಪಾಳ್ಯ ಅಷ್ಟು ಹುಡುಗರು ಅಂತವೆ.
ನೋಡಿ, 8:30ಗೆ ಯಾವ್ದಾದ್ರು ಒಂದು ಬಸ್ ಬರ್ಬೇಕು. ಇಲ್ಲೆಲ್ಲ ಪಾಪ ಕಾಲೇಜ್ ಹುಡುಗರು ಇದ್ದಾರೆ.
ಸರ್, ಅದಾಗಿದೆ.
ಈ ಏರ್ಪೋರ್ಟ್ಗೆ ಜಾಗ ಹೋಗಿದೆ, ಬಟ್ ಅವ್ರಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ KDB ಅಂತ.
ಜಮೀನು ತಿದ್ದುಪಡಿ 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 ಅಂತ ಹಾಕಿದ್ರು.
ಏನಂದ್ರೆ ಅದು ಏನೋ ತಿದ್ದುಪಡಿ ಆಗ್ಬೇಕು ಅಂತ ಹೇಳಿ ಹಂಗೆ ಇದೆ. ಅದೇನ್ ತಿದ್ದುಪಡಿ? ಹೌದು, ಈಗ ಅದನ್ನ ತಿದ್ದುಪಡಿ ಮಾಡಿ ಮಾಡಿಸ್ಕೊಡಿಸಿ ಬೇಗ ಅದನ್ನ. ಮತ್ತೆ ಸುಮಾರು ಒಂದು 6 ಜನ ರೈತರಿದ್ದಾರೆ, ಇವ್ರದ್ದೆಲ್ಲ ಹಾಗೆ ಬೇಗ ಮಾಡ್ಕೊಡಿ. ಈಗ ಇದು ಸರಿ, ಇದನ್ನ ಬೇಗ ಆಗ್ಬೇಕು ಅಂದ್ರೆ ಯಾರಿಗಾದ್ರೂ ಹೇಳ್ಬೇಕು ಅಂತ ಹೇಳಿ ನಾನು ಬೇಕಾದ್ರೆ ಮೇಲೆ ಅಧಿಕಾರಿಗಳಿಗೆ ಹೇಳ್ತೀನಿ, ಬಟ್ ಇದಾಗ್ಬೇಕು. ಸರಿ, ಈಗ ಅವರಿಂದ ಬರ್ಬೇಕಾದ ಡೈರೆಕ್ಷನ್ಸ್ ನಮ್ಗೆ ಈಗ ಮೇಲ್ ಕೊಡಿ, ಕಮ್ಯುನಿಕೇಟ್. ಸರಿ, ನಮ್ಮ ಕ್ಷೇತ್ರದಲ್ಲಿ ಬರೋ ಎಲ್ಲ ಕೆರೆಗಳಿಗೂ MIL ಹಾಕ್ಸ್ಕೊಳ್ಳಿ,
ಖಾರ ತಗೋ ಕೊಟ್ರೆ.
ಮಾಡಿಸ್ಕೊಳ್ಳಿ.
ಸರ್, ಜಮೀನು ತಾವು ಒಂದು
ಜಮೀನಿಗೆ ಹೋಗಲು ಕಾಂಕ್ರೀಟ್ ಸೇತುವೆ ಎಲ್ಲಿ
ಇಲ್ಲೇ ಸರ್ ಕೆಳಗಡೆ. ಇದು ಊರದೆಲ್ಲ ಈಗಲೇ ನೀರು ಹೋಗುತ್ತಲ್ಲ, ಆ ನೀರು ದಾಟಿ ಹೋಗ್ಬೇಕು ಜಮೀನು.
ಬಹಳ ಜನಕ್ಕೆ ಹೆಲ್ಪ್ ಆಗುತ್ತಲ್ಲ ಇದು.
ಹೌದು.
ಅರ್ಜಿ ಕೊಟ್ಟಿದ್ವಲ್ಲ, ಅದು ಹೇಳೋದ.
ಕೊಟ್ಟಿದ್ದೀನಿ.
ಬಿಡುಗಡೆ ಆಗಿಲ್ಲ ಸೆಂಟ್ರಲ್ ಗೌರ್ಮೆಂಟ್. PDO ಅವರೇ, ಆಗಿಲ್ಲ ಅಲ್ಲ, ಮೆಟೀರಿಯಲ್ ಕಾಸ್ಟ್ ಬಂದಿಲ್ಲ. ಈಗ ಕೇಂದ್ರ ಸರ್ಕಾರದಿಂದ ಮಟೀರಿಯಲ್ ಕಾಸ್ಟ್ ಬರಬೇಕು, ಏನು ಸಲಕರಣೆಗಳದ್ದು ವೆಚ್ಚ ಆಗುತ್ತೆ ಅದಕ್ಕೆ ಬರಬೇಕು, ಅದು ಇನ್ನೂ ಬಂದಿಲ್ಲ. ಬಂದಾಗ ಮಾಡ್ತಾರೆ. ಕೇಂದ್ರ ಸರ್ಕಾರದಿಂದ ಬಂದಾಗ ಖಂಡಿತ
ನಮ್ಮದು KDB ಜಮೀನು ಇದೆ ಸರ್. ಅದು ಒಂದು ವರ್ಷದಿಂದ ತಿದ್ದುಪಡಿ ತಿದ್ದುಪಡಿ ಅಂದ್ಬಿಟ್ಟು 2 ಸಲ ಕಳ್ಸವ್ರೆ ಅದನ್ನು.
ಸರ್, ತಿದ್ದುಪಡಿ ಅಂದ್ಬಿಟ್ಟು ಒಂದು ವರ್ಷದಿಂದ ಪೇಮೆಂಟೇ ಮಾಡಿಸ್ಕೊಡ್ತಿಲ್ಲ ಸರ್.
ಪೇಮೆಂಟೇ ಮಾಡ್ಕೊಡ್ತಿಲ್ಲ ಸರ್ ಅವರು.
ಮರ್ಸೆ ಗ್ರಾಮ ಸರ್ವೆ.
ಹಾಂ ಸರ್,
ಮತ್ತು KDB ಏರ್ಪೋರ್ಟ್ಗೆ ಮಾಡ್ಕೊಂಡವರು ಮತ್ತು ಕೊಂಡವರು ಎಲ್ಲರೂ ಒಂದೇ ಲಿಸ್ಟಲ್ಲಿ ಕಳ್ಸ್ಬಿಟ್ಟಿದ್ರು ಸರ್.
ಎಷ್ಟು ಜನದ ರೈತರು ಸರ್ ಅದು?
ಇದರಲ್ಲಿ 6 ಸೀಟ್ ಇದೆ ಸರ್. ಒಂದು ಸಲ ಕಳ್ಸಿರೋ ತಿದ್ದುಪಡಿಗೆ ಮತ್ತೆ ಇವಾಗ ಅಮೌಂಟ್ ಇಲ್ಲ ಅಂದ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ಟಿದ್ರು.
ಅವ್ರ ಸಮ್ಮುಖದಲ್ಲೇ ಮಾಡ್ಬೋದು ಸರ್. ನೀವು ಒಂದು ಫೋನ್ ಮಾಡೋರು ಹೇಳ್ಬಿಟ್ರೆ ಅವ್ರು
ತಗೊಳ್ರಿ, ಯಾರಿಗೆ
ಪ್ರಿಯದರ್ಶಿನಿ ಮೇಡಮ್ ಅವರು ಸರ್ ಅಲ್ಲಿ
ಯಾರವ್ರು
KDB SL
KDB ಅವ್ರು ಈಗಲೇ ಮಾಡಿ ಸರ್.
ತಗೊಳ್ರಿ, ಲ್ಯಾಂಡ್ ಅಕ್ವಿಷನ್ ಆಫೀಸರ್
ಮಾಡ್ಕೊಡ್ತೀವಿ. ಒಂದು ವರ್ಷದಿಂದ ಸುತ್ತಿ ಸುತ್ತಿ ಸಾಕಾಗಿದೆ.
ಒಂದು ವರ್ಷದಿಂದ ಸುತ್ತಾಗಲ್ಲ.
ಈಗಲೇ ಫೋನ್ ಮಾಡ್ತೀನಿ.
ಇದು ಅದೇ ಸರ್, ಇದು ಅದೇ.
ಈಗಲೇ ಮಾಡಿ ಸರ್ ಅದು ಆದಷ್ಟು.
ಸೇಮ್ ಅದಕ್ಕೆ ಒಂದು ಕೊಟ್ಟಿದ್ದೀನಿ
ಅಲ್ಲಲ್ಲ, ಇನ್ನೊಂದು ಬೇರೆ. ಅದು GCR ಕೊಟ್ಟದ್ದೆ, ಅದಕ್ಕೆ ಸಂಬಂಧಪಟ್ಟದ್ದೆ.
ಬೇರೆಯವ್ರದ.
ಅದು ಅದೇ ಬೇರೆ, ಇದೆ ಬೇರೆ.
ಬಟ್ ಎರಡಕ್ಕೂ ಪರಿಹಾರ ಕೊಡೋದೇ ತಾನೆ?
ಹಾಂ, ಹೇಳು.
ಒಂದು ವರ್ಷದಿಂದ ಸುತ್ತಾ ಇದೀವಿ ಸರ್ ನಾವು.
ಈಗಲೇ ಫೋನ್ ಮಾಡಿ, ಫೋನ್ ತಗೊಳ್ಳಿ.
ಮಾಡಿಕೊಡಿ.